ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಸಣ್ಣ ಕಥೆಯನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ರಾಧಾ ಶಾನ್ಭೋಗ್. ಸ್ನೇಹಿತರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಭಾರತದಲ್ಲಿ ಬಹಳಷ್ಟು ಮನೆ ಮನೆಗಳಲ್ಲಿ ಕಾಣ್ತಾ ಇರುವಂತಹ ನೈಜವಾದಂಥ ವಾಸ್ತವಿಕವಾದಂತಹ ಪರಿಸ್ಥಿತಿಯನ್ನ ಈ ಸಣ್ಣದೊಂದು ಕಥೆಯ ಮೂಲಕ ನಿಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಥೆ ಹೇಗೆ ಶುರುವಾಗುತ್ತೆ ಅಂದ್ರೆ, ಒಂದು ಕುಟುಂಬ, ಶ್ರೀಪತಿ ರಾಯರು ಮತ್ತೆ ಕಮಲಾಕ್ಷಮ್ಮ ಅಂತ. ಮಗನ ಹೆಸರು ನವೀನ್. ಅವರಿಗಿರೋದು ಒಬ್ಬನೇ ಮಗ ನವೀನ್. ಇಂಜಿನಿಯರಿಂಗ್ ಮಾಡಿಸ್ತಾರೆ. ಅವ್ರದ್ದು ಮಧ್ಯಮ ವರ್ಗದ ಕುಟುಂಬ. ಇಂಜಿನಿಯರಿಂಗ್ ಆದ್ಮೇಲೆ ನವೀನ್ಗೆ ಫಾರಿನ್ ಹೋಗ್ಬಿಟ್ಟು ಎಂ ಎಸ್ ಮಾಡ್ಬೇಕು ಅನ್ನೋದು ಕನಸಾಗಿರತ್ತೆ. ಹಾಗಾಗಿ ಅದಕ್ಕೋಸ್ಕರ ಅವನು ಪ್ರಯತ್ನ ಕೂಡ ಪಡ್ತಾ ಇರ್ತಾನೆ. ಅವನಿಗೆ ಅಮೆರಿಕದಲ್ಲಿ ಒಂದು ಒಳ್ಳೆ ಯೂನಿವರ್ಸಿಟಿನಲ್ಲಿ ಎಂ ಎಸ್ ಮಾಡೋದಕ್ಕೆ ಆಪರ್ಚುನಿಟಿ ಸಿಗತ್ತೆ. ಬಹಳ ಖುಷಿಯಿಂದ ಅಪ್ಪ ಅಮ್ಮನ ಮುಂದೆ ಬಂದು, ಅಪ್ಪ ಅಮ್ಮ, ನಂಗೆ ಎಂ ಎಸ್ ಮಾಡೋದಕ್ಕೆ ಅಮೆರಿಕನ್ ಯೂನಿವರ್ಸಿಟಿನಲ್ಲಿ ನನಗೆ ಆಪರ್ಚುನಿಟಿ ಸಿಕ್ಕಿದೆ, ನಾನು ಹೋಗ್ಬೇಕು, ತಕ್ಷಣ ಹೊರಡಬೇಕು ಅಂತನ್ಬಿಟ್ಟು ಅಪ್ಪ ಅಮ್ಮನ ಹತ್ರ ಬಹಳ ಖುಷಿಯಿಂದ ಬಂದು ಹೇಳ್ತಾನೆ. ಶ್ರೀಪತಿರಾಯರು ಮತ್ತೆ ಕಮಲಾಕ್ಷಮ್ಮನವರಿಗೆ ಮಗ ಫಾರಿನ್ ನಲ್ಲಿ ಹೋಗ್ಬಿಟ್ಟು ಎಂ ಎಸ್ ಮಾಡೋದು ಖುಷಿ ವಿಚಾರಣೆ ಆಗಿದ್ರು ಕೂಡ ಅವನು ಎಲ್ಲಿ ಅಲ್ಲೇ ಉಳ್ಕೊಂಡ್ ಬಿಡ್ತಾನೋ ಅನ್ನುವಂಥ ಒಂದು ಭಯ ಕೂಡ ಮನಸ್ಸಿನ ಒಂದು ಮೂಲೆನಲ್ಲಿ ಇರತ್ತೆ. ಆದ್ರಿಂದ ಅವನು ಹೊರಡುವಂತ ಸಂದರ್ಭದಲ್ಲಿ ಒಂದೇ ಒಂದು ಕಿವಿ ಮಾತು ಹೇಳ್ತಾರೆ, ನವೀನ್, ನೀನ್ ಫಾರಿನ್ಗೆ ಹೋಗಿ ಎಂ ಎಸ್ ಮಾಡೋದು ನಮ್ಗೆಲ್ರಿಗೂ ಬಹಳ ಖುಷಿಯ ವಿಚಾರ. ಆದ್ರೆ ನೀನ್ ಏನೇ ಓದಿದ್ರು ಕೂಡ ನಿನ್ನ ಓದು ಮುಗಿದ ಕೂಡ್ಲೆ ನಮ್ಮ ಭಾರತದ ಮಣ್ಣಿಗೆ ಮರಳಿ ಬಾಪ್ಪ ಅಂತ ಒಂದು ಕಿವಿ ಮಾತನ್ನ ಹೇಳಿ ಕಳಿಸ್ತಾರೆ. ನವೀನ್ ಫಾರಿನ್ಗೆ ಹೋಗ್ತಾನೆ, ಕಾಲೇಜ್ ಯೂನಿವರ್ಸಿಟಿಗೆ ಹೋಗೋದಕ್ಕೆ ಶುರು ಮಾಡ್ತಾನೆ. ಅವನಿಗೆ ಅಲ್ಲಿ ಬಹಳ ಗೊತ್ತಲ್ವಾ ಅಮೆರಿಕನ್ ಆಕರ್ಷಣೆ ಹೇಗಿರತ್ತೆ ಅಂತನ್ಬಿಟ್ಟು ಅವನಿಗೆ ಬಹಳ ಹಿಡ್ಸತ್ತೆ ಆ ದೇಶ. ಅಲ್ಲಿ ಎಂ ಎಸ್ ಮುಗಿದಾದ ತಕ್ಷಣ ಅವನು ಅಲ್ಲೇ ಕೂಡ ಅವನಿಗೆ ಕ್ಯಾಂಪಸ್ ಸೆಲೆಕ್ಷನ್ ಆಗುತ್ತೆ. ಬಹಳ ಖುಷಿಯಿಂದ ಅಪ್ಪ ಅಮ್ಮಂಗೆ ಫೋನ್ ಮಾಡಿ, ಅಪ್ಪ ಅಮ್ಮ ನಂಗೆ ಕ್ಯಾಂಪಸ್ ಸೆಲೆಕ್ಷನ್ ಆಗಿದೆ ಅಂತ ಹೇಳ್ತಾನೆ. ಶ್ರೀಪತಿ ರಾಯರಿಗೆ ಕಮಲಾಕ್ಷಮ್ಮನು ಕಮಲಾಕ್ಷಮ್ಮನವರಿಗೆ ಖುಷಿ ಏನೋ ಆಗತ್ತೆ. ಆದ್ರೆ ಹಾಗಾದ್ರೆ ಇವನು ಅಲ್ಲೇ ಕೆಲಸನೂ ಮಾಡ್ಬಿಡ್ತಾನ, ನಮ್ಮ ಮಗ ಇಲ್ಲಿಗೆ ವಾಪಸ್ ಬರೋದಿಲ್ವಾ ಅನ್ನುವಂತ ಭಯ ಜಾಸ್ತಿ ಆಗ್ತಾ ಹೋಗತ್ತೆ. ನವೀನ್ಗೆ ಕೆಲಸ ಮಾಡ್ತಿರ್ಬೇಕಾದ್ರೆ ಗೊತ್ತಲ್ವಾ, ಡಾಲರ್ಸ್ ನಲ್ಲಿ ದುಡಿಯೋದಕ್ಕೂ ಇಂಡಿಯಾದಲ್ಲಿ ರೂಪಾಯಿನಲ್ಲಿ ದುಡಿಯೋದಕ್ಕೂ ಬಹಳ ವ್ಯತ್ಯಾಸ ಇದೆ. ದುಡ್ಡಿನ ಆಕರ್ಷಣೆ ಅನ್ನೋದು ಅವನನ್ನ ಅಮೆರಿಕದಲ್ಲೇ ನೆಲೆಗೊಳ್ಳೋ ಹಾಗೆ ಮಾಡತ್ತೆ. ಇದಾದ್ಮೇಲೆ ಅವನಿಗೆ ಅಲ್ಲೇ ತನ್ನ ಜೊತೆ ಕೆಲಸ ಮಾಡ್ತಿರುವಂತಹ ನೈನಾ ಜೊತೆಗೆ ಮದ್ವೆ ಆಗ್ಬೇಕು ಅನ್ನೋಂಥ ಒಂದು ಮನಸ್ಸು ಕೂಡ ಬರುತ್ತೆ. ಇಬ್ರು ಇಷ್ಟ ಪಡ್ಕೋತಾರೆ. ನವೀನ್ ಮತ್ತೆ ನಯನಾ ಇಬ್ರು ಕೂಡ ಮದ್ವೆ ಮಾಡ್ಕೊಳ್ಳೋ ಯೋಚನೆ ಮಾಡ್ತಾರೆ. ನವೀನ್ ಅಪ್ಪ ಅಮ್ಮಂಗ್ ಫೋನ್ ಮಾಡಿ, ಅಪ್ಪ ನಂಗೆ ನನ್ ಜೊತೆ ಕೆಲಸ ಮಾಡ್ತಾ ಇರುವಂಥ ನಮ್ದೇ ಕನ್ನಡದ ಹುಡುಗಿ ಒಬ್ಳು ನಯನಾ ಅಂತ ಸಿಕ್ಕಿದ್ದಾಳೆ, ನಾವಿಬ್ರು ಇಷ್ಟಪಟ್ಟಿದೀವಿ, ಮದ್ವೆ ಮಾಡ್ಕೋಬೇಕು ಅಂತಿದೀವಿ, ಮದ್ವೆಗೆ ಭಾರತಕ್ಕೆ ಬರೋದು ತುಂಬಾ ಖರ್ಚಾಗತ್ತೆ ಅಪ್ಪ ಅಂತನ್ಬಿಟ್ಟು ನಿಮ್ಗೂ ವೀಸಾ ಗೀಸಾ ಎಲ್ಲ ಸಿಕ್ಕೋದ್ ಕಷ್ಟ, ಆದ್ರಿಂದ ವಿಡಿಯೋ ಕಾಲ್ ಮಾಡ್ತೀನಿ, ಮದ್ವೆನ ಅಲ್ಲೇ ನೋಡ್ಬಿಡಿ ಅಂತಾನೆ. ನಯನಾ ಮತ್ತೆ ನವೀನ್ ಮದ್ವೆ ಅಮೆರಿಕದಲ್ಲೇ ನಡೆದು ಹೋಗುತ್ತೆ. ಸ್ವಲ್ಪ ದಿನ ಆದ್ಮೇಲೆ ಅಪ್ಪ ಅಮ್ಮ ನೀವು ಅಜ್ಜ ಅಜ್ಜಿ ಆಗ್ತಾ ಇದ್ದೀರಿ ಅಂತ ನಯನಾ ಮತ್ತೆ ನವೀನ್ದು ಫೋನ್ ಬರುತ್ತೆ. ಒಂದು ಮುದ್ದಾದಂತ ಹೆಣ್ಣು ಮಗುವಿಗೆ ಇಬ್ರು ಜನ್ಮ ಕೊಡ್ತಾರೆ.
ಹೀಗೆ ನವೀನ್ ಸಂಸಾರ ಅಮೆರಿಕದಲ್ಲೇ ನೆಲೆಗೊಳ್ಳತ್ತೆ. ಕೆಲವು ತಿಂಗಳ ಕಳೆದಾದ್ಮೇಲೆ ಒಂದಿನ ನವೀನ್ಗೆ ಅವನ ಫ್ಯಾಮಿಲಿ ಡಾಕ್ಟರಿಂದ ಫೋನ್ ಬರುತ್ತೆ, ನಿಮ್ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಸೀರಿಯಸ್ ಆಗಿ ಅಡ್ಮಿಟ್ ಆಗಿದ್ದಾರೆ ಅಂತ. ಯಾವುದೇ ಕಾರಣಕ್ಕೂ ನವೀನ್ಗೆ ಅಲ್ಲಿಂದ ಹೊರಟು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಮಾರನೇ ದಿನ ಫೋನಲ್ಲಿ ಹೇಳ್ತಾರೆ, ನಿಮ್ ತಂದೆ ಹೋಗ್ಬಿಟ್ರು ಅಂತ. ಅವನಿಗೆ ತಂದೆನ ತಂದೆನ ಕೊನೆಗಾಲದಲ್ಲಿ ಕೊನೆಗಾಲದಲ್ಲಿ ಕೂಡ ನೋಡುವಂಥ ಒಂದು ಅವಕಾಶ ಕೂಡ ತಪ್ಪು ಹೋಗತ್ತೆ. ಅದಾದ್ಮೇಲೆ ಕೂಡ ಅವನಿಗೆ ಇಂಡಿಯಾಗೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ದುಡ್ಡಿನ ಪರಿಸ್ಥಿತಿ, ದುಡ್ಡಿನ ಪ್ರಾಬ್ಲಮ್ ಇರ್ಬೋದು, ಅಥವಾ ಅವನಿಗೆ ಇನ್ನೇನೋ ಪ್ರಾಬ್ಲಮ್ ಇರ್ಬೋದು, ಬರೋದಕ್ಕಾಗೋದಿಲ್ಲ. ಇದೇ ಕೊರಗಲ್ಲಿ ಕೊರಗಿ ಕೊರಗಿ ನವೀನ್ ಅಮ್ಮ ಕೂಡ ಒಂದಿನ ಕೊನೆಯುಸಿರೆಳಿತಾರೆ. ಇದನ್ ಕೇಳಿದ್ಮೇಲೆ ನವೀನ್ಗೆ ಬಹಳ ದುಃಖ ಆಗುತ್ತೆ. ಪ್ರಯೋಜನ ಏನು? ಇದರಲ್ಲಿ ನವೀನ್ದು ತಪ್ಪು ಅಂತ ಹೇಳಕ್ಕಾಗಲ್ಲ. ವಿದೇಶದ ಆಕರ್ಷಣೆ ಇವತ್ತು ನಮ್ಮ ಭಾರತೀಯರನ್ನ ಈ ತರ ಮಾಡ್ಬಿಟ್ಟಿದೆ. ಇದೆಲ್ಲ ಆಗಿ ಸ್ವಲ್ಪ ದಿನಗಳ ಕಳೆದ್ಮೇಲೆ ನಯನ ಹೇಳ್ತಾಳೆ, ರೀ ನಾವು ಇಷ್ಟೆಲ್ಲ ಮಾಡಾಯ್ತು, ದುಡ್ದಾಯ್ತು, ಮಗುನೂ ಆಯ್ತು, ಎಲ್ಲ ಆಯ್ತು, ನಾವ್ ಈಗಲಾದ್ರೂ ಭಾರತಕ್ಕೆ ವಾಪಸ್ ಹೋಗೋಣ ಅಂತ. ಎಷ್ಟಾದ್ರೂ ನಯನ ಕನ್ನಡದಳಲ್ವಾ, ಅವಳಿಗೆ ಇಂಡಿಯಾಕ್ ವಾಪಸ್ ಬರ್ಬೇಕು ಅನ್ನೋ ಆಸೆ ಇರತ್ತೆ. ನವೀನ್ ಹೇಳ್ತಾನೆ, ಹ್ಞೂ ಕಣೆ, ಒಳ್ಳೆ ಐಡಿಯಾ, ಈಗ್ಲಾದ್ರೂ ನಾವು ವಾಪಸ್ ಹೊರಟೋಗೋಣ, ನಮ್ಮ ಅಪ್ಪ ಅಮ್ಮನ ಆಸೆನೂ ಅದೇ ಆಗಿತ್ತು ಅಂತ. ಕೊನೆಗೆ ನಯನ ನವೀನ್ ಇಬ್ರು ವಾಪಸ್ ಬಂದಾಗ ಇಲ್ಲಿ ಇರ್ಬೇಕಲ್ವಾ, ಒಂದ್ ಮನೆ ತಗೊಳ್ಳೋಣ ಅಂತನ್ಬಿಟ್ಟು ಕನಕಪುರ ರೋಡಲ್ಲಿ ಒಂದು ಒಳ್ಳೆ ಮಂತ್ರಿ ಬಿಲ್ಡಿಂಗ್ ಬರ್ತಾ ಇದೆಯಂತೆ, apartment, three bed room house, ನಾಲ್ಕೂವರೆ ಕೋಟಿ ಆಗತ್ತಂತೆ ಅಂತ ಹೇಳಿ ಇಬ್ರು ಪ್ಲಾನ್ ಮಾಡಿ ಲೋನ್ಗೆ ಅಪ್ಲೈ ಮಾಡಿ ಅಪಾರ್ಟ್ಮೆಂಟ್ ನ ಬುಕ್ ಮಾಡ್ತಾರೆ. ಇಂಡಿಯಾಕ್ ಬರ್ತಾರೆ ಮಗು ಕರ್ಕೊಂಡು, ಮನೆಗೆ ಹೋಗ್ತಾರೆ. ಆಗ ಮನೆ ಮನೆಗೆ ಹೋದ ತಕ್ಷಣ ಅವ್ರಿಗೆ ನಯನ ಒಂದು ಕಿವಿ ಮಾತ್, ನಯನ ಒಂದು ಮಾತು ಹೇಳ್ತಾಳೆ. ಎಂಥ ಮಾತು ಅಂದ್ರೆ ಸ್ನೇಹಿತರೆ, ನಮ್ಮೆಲ್ಲರ ಮನದ ಮಾತು ಅದು. ನಿಜವಾಗ್ಲೂ ಮನಸ್ಸಿಗೆ ಮುಟ್ಟುವಂಥ ಎರಡ್ ಲೈನ್ ಹೇಳ್ತಾಳೆ ನಯನ. ರೀ, ನಿಮ್ಮ ಅಪ್ಪ ಅಮ್ಮ ಮಧ್ಯಮ ವರ್ಗದವರು, ಸಾಮಾನ್ಯ ವಿದ್ಯಾಭ್ಯಾಸ ಮಾಡಿದವರು, ನಿಮ್ ತಂದೆ ಸಾಮಾನ್ಯ ಹುದ್ದೆನಲ್ಲಿದ್ದುಕೊಂಡು ಒಳ್ಳೆ ಎರಡು ಬೆಡ್ರೂಮ್ ಇಂಡಿಪೆಂಡೆಂಟ್ ಹೌಸ್ ಕಟ್ಸಿ ಕೊನೆಯುಸಿರೆಳೆದ್ರು. ಆದ್ರೆ ನೀವು ಅಮೆರಿಕದಲ್ಲಿ ಎಂ ಎಸ್ ಮಾಡಿ, ಅಲ್ಲೇ ಕ್ಯಾಂಪಸ್ ಸೆಲೆಕ್ಷನ್ ಆಗಿ, ಅಲ್ಲೇ ಇಷ್ಟು ವರ್ಷ ಕೆಲಸನೂ ಮಾಡಿ, ಡಾಲರ್ಸ್ ಅಲ್ಲಿ ಸಂಬಳ ತಗೊಂಡು ಇಂಡಿಯಾದಲ್ಲಿ ಒಂದು ಮೂರ್ ಬೆಡ್ರೂಮ್ ಮನೆ ತಗೊಂಡಿದೀವಿ, ಅದು ಕೂಡ ಲೋನಲ್ಲಿ. ಒಂದೇ ಒಂದು extra bed room ತಗೊಳ್ಳೋದಕ್ಕೆ ನೀವು ಇಷ್ಟೆಲ್ಲ ಕಳ್ಕೊಬೇಕಾಗಿತ್ತಾ? ನಿಮ್ಮ ಅಪ್ಪ ಅಮ್ಮನ್ನು ಕಳ್ಕೊಂಡ್ರಲ್ಲ, ನಮಗಿದ್ರಿಂದ ಏನ್ ಸಿಕ್ತು ಅಂತ ನಯನ ಪ್ರಶ್ನೆ ಮಾಡ್ತಾಳೆ. ನಿಜ ಅಲ್ವಾ ಸ್ನೇಹಿತರೆ? ನಮ್ಮ ಸುತ್ತಮುತ್ತ ಸಾಕಷ್ಟು ಮನೆಗಳಲ್ಲಿ ಇವತ್ತು ನಡೀತಾ ಇರುವಂತಹ ಘಟನೆಗಳು ಇದು. ಘಟನೆ ಒಂದು ನೈಜವಾದಂಥ ಒಂದು ಉದಾಹರಣೆ ಅಂದ್ರೆ ತಪ್ಪಾಗಲ್ಲ. ಆದ್ರೆ ಇನ್ನು ಮುಂದೆನಾದ್ರೂ ನಾವು ಎಚ್ಚೆತ್ಕೊಂಡು ಈ ವಿದೇಶಿ ಮೋಹಕ್ಕೆ ಒಳಗಾಗ್ದೇನೆ ಓದೋದು, ವಿದ್ಯಾಭ್ಯಾಸ ಮಾಡೋದು, ಕೆಲಸ ಮಾಡೋದು ಎಲ್ಲ ಸರಿ, ಆದ್ರೆ ಕೆಲವು ವರ್ಷಗಳಾದ್ಮೇಲೆ ತೀರಾ ಅಪ್ಪ ಅಮ್ಮನ್ನ ಕಳ್ಕೊಳ್ಳೋ ಲೆವೆಲ್ಲಿಗೆ ನಾವು ಬರಬಾರ್ದು, ನಮ್ಮ ಮಣ್ಣಿಗೆ ನಾವು ಮರಳಿ ಬರಬೇಕು ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.